ಇನ್ನು RCB ಗೆಲುವಿನ ಸಂಭ್ರಮಾಚರಣೆಯಲ್ಲಿ ಯುವಕರು ಹುಚ್ಚಾಟ ಮಾಡಿದ್ದಾರೆ. ಪ್ಲಾಸ್ಟಿಕ್ ಬ್ಯಾಗ್ ಅಲ್ಲಿ ಪಟಾಕಿಯನ್ನ ಇಟ್ಟು ಹುಚ್ಚಾಟ ಮಾಡಿರುವಂತ ದೃಶ್ಯ ಇದು ನೋಡ್ತಾ ಇದ್ದೀರಿ. RCB ಗೆಲುವಿನ ಸಂಭ್ರಮಾಚರಣೆಯಲ್ಲಿ ಮಾಡಿರುವಂತ ಹುಚ್ಚಾಟ ಇದು. ಪ್ಲಾಸ್ಟಿಕ್ ಬ್ಯಾಗ್ನಲ್ಲಿ ಪಟಾಕಿ ಇಟ್ಟು ಪೆಟ್ರೋಲ್ ತುಂಬಿ ಅದರ ಮೇಲೆ ಮೈದಾ ಹಿಟ್ಟು ಹಾಕಿ ಸಿಡಿಸಿದ್ದಾರೆ ಯುವಕರು. ಈ ವೇಳೆ ಭಯಾನಕವಾಗಿ ಪೆಟ್ರೋಲ್ನ ಪ್ಯಾಕೆಟ್ ಸ್ಫೋಟ ಆಗಿದೆ. ಮಸ್ಕಿ ತಾಲೂಕಿನ ಹಸಮಕಲ್ ಗ್ರಾಮದಲ್ಲಿ ನಡೆದಂತ ಘಟನೆ ಇದು. ಕೇಸ್ ದಾಖಲಿಸಿ 8 ಯುವಕರನ್ನ ವಶಕ್ಕೆ ಪಡೆಯಲಾಗಿದೆ. ಅವರ ವಿಚಾರಣೆ ನಡೀತಾ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. RCB ಗೆಲುವಿನ ಸಂಭ್ರಮಾಚರಣೆ ಸರಿ, ಆದ್ರೆ ಸಂಭ್ರಮಾಚರಣೆ ಮಾಡಿದ್ ಹೇಗೆ? ಯುವಕರು ಮಾಡಿದಂತ ಹುಚ್ಚಾಟ ಇದು. ಪ್ಲಾಸ್ಟಿಕ್ ಬ್ಯಾಗ್ನಲ್ಲಿ ಪಟಾಕಿ ಇಟ್ಟು ಪೆಟ್ರೋಲ್ ತುಂಬಿ ಅದರ ಮೇಲೆ ಮೈದಾ ಹಿಟ್ಟು ಹಾಕಿ ಅದನ್ನ ಬ್ಲಾಸ್ಟ್ ಮಾಡಿದ್ದಾರೆ ಯುವಕರು. ಭಯಾನಕವಾಗಿ ಈ ಪೆಟ್ರೋಲ್ ಪ್ಯಾಕೆಟ್ ಸ್ಫೋಟಗೊಂಡಿರುವಂತಹ ದೃಶ್ಯ ನೋಡ್ತಾ ಇದ್ದೀರಿ. ಮಸ್ಕಿ ತಾಲೂಕಿನ ಹಸಮಕಲ್ ಗ್ರಾಮದಲ್ಲಿ ನಡೆದಂತ ಈ ಘಟನೆ, ಅದರ ದೃಶ್ಯ ವೈರಲ್ ಆಗಿದೆ. ಈಗ ಕೇಸನ್ನ ದಾಖಲಿಸಿ 8 ಯುವಕರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಅವರ ವಿಚಾರಣೆ ನಡೆಸ್ತಾ ಇದ್ದಾರೆ. RCB ಗೆಲ್ತು ಅಂತ ಸಂಭ್ರಮಾಚರಣೆ ಮಾಡಿದ್ದ ಯುವಕರಿಗೆ ಈಗ ಪೊಲೀಸರು ಬಿಸಿ ಮುಟ್ಟಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.